ನಗರಸಭೆ ಕಚೇರಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಗರಸಭೆ ಪೌರಾಯುಕ್ತ ಚಲಪತಿ, ಆಸ್ತಿ ಮಾಲೀಕರು ನಿಗದಿತ ಶುಲ್ಕ ಪಾವತಿಸಿ ನಿಮ್ಮ ಆಸ್ತಿಯ ಹಕ್ಕನ್ನು ಪಡೆದುಕೊಳ್ಳಿ. ನಗರಸಭೆ ಅಧಿಕಾರಿ ಸಿಬ್ಬಂದಿ ಸೇರಿದಂತೆ ಯಾರಿಗೂ ಹಣ ಕೊಡುವ ಅಗತ್ಯವಿಲ್ಲ. ಪಾರದರ್ಶಕ ಆಡಳಿತ ನಡೆಸಲು ಬದ್ಧರಾಗಿದ್ದೇವೆ. ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ಲ. ನಾನು ಸೇರಿದಂತೆ ಯಾರೇ ತಪ್ಪು ಮಾಡಿದರೂ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿ. ತಪ್ಪಿದ್ದಲ್ಲಿ ವಾರದಲ್ಲಿ ಒಂದು ದಿನ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ನಡೆಸುವ ಜನಸಂಪರ್ಕ ಸಭೆಯಲ್ಲಿ ದೂರು ಸಲ್ಲಿಸುವಂತೆ ಹೇಳಿದರು. ಖಾತೆ ಆಂದೋಲನ ಜನಸ್ಪಂದನ ಕಾರ್ಯಕ್ರಮಕ್ಕೆ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ವಾರ್ಡುಗಳ ಸದಸ್ಯರು ಸಹಕರಿಸಬೇಕು. ಜನರ ಸಮಸ್ಯೆ ಬಗೆಹರಿಸೋಣ. ಎ ಅಥವಾ ಬಿ ಖಾತೆ ಎಂಬ ತಾರತಮ್ಯ ಇಲ್ಲ. ಆಸ್ತಿಗೆ ಸಂಬಂಧಪಟ್ಟ ದಾಖಲೆ ಸಲ್ಲಿಸಿ ಆಸ್ತಿಯ ಹಕ್ಕನ್ನು ಅಧಿಕೃತಗೊಳಿಸಿಕೊಳ್ಳಿ ಎಂದು ಪೌರಾಯುಕ್ತರು ಮನವಿ ಮಾಡಿದರು. ನಾನು ಚಿಂತಾಮಣಿ ಪೌರಾಯುಕ್ತರಾಗಿ ಅಧಿಕಾರ ಸ್ವೀಕರಿಸಿದಾಗ ಖಾತೆ ಬದಲಾವಣೆ ನಿಂತಿತ್ತು. ಈಗ ಪ್ರಾರಂಭವಾಗಿದೆ. ಇದನ್ನು ಆಸ್ತಿ ಮಾಲೀಕರು ಸದುಪಯೋಗಪಡಿಸಿಕೊಳ್ಳಿ. ಜೊತೆಗೆ ಕಸ ಎಲ್ಲೆಂದರಲ್ಲಿ ಹಾಕಬೇಡಿ. ಚಿಂತಾಮಣಿ ಪ್ಲಾಸ್ಟಿಕ್ ಮುಕ್ತ ನಗರಕ್ಕೆ ಸಹಕರಿಸಿ ಎಂದು ಕೋರಿದರು.
ಅವರಿಗೆ ಹೊಸದಾಗಿ ಕಮಿಷನರ್ ಬಂದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಜನರು ಬಿಸಿಲಲ್ಲಿ ಓಡಾಡೋದು ಬೇಡ ಅಂತ ನಗರದಲ್ಲಿ ಒಂದು ಬ್ರಾಂಚ್ ಅನ್ನ, ಬ್ಯಾಂಕ್ ಬ್ರಾಂಚ್ ಅನ್ನು ಓಪನ್ ಮಾಡ್ಲಿಕ್ಕೆ ನನಗೆ ಸೂಚಿಸಿದ್ರು. ಅವರ ನಿರ್ದೇಶನ ಮೇರೆಗೆ ನನ್ನ ಕಚೇರಿಯಲ್ಲಿ ಈಗಾಗಲೇ ಬ್ಯಾಂಕ್ ಅನ್ನು ನಾವು ಓಪನ್ ಮಾಡಿದ್ವಿ. ತೆರಿಗೆಯನ್ನು ನೀವು ನಮ್ಮ ಕಚೇರಿಯಲ್ಲೇ ಕಟ್ಬೋದು. ಯಾವುದೇ ಬ್ಯಾಂಕ್ಗೆ ನೀವು ಅಲಿಯುವಂತ ಅವಸ್ಥೆ ನಮ್ಮಲ್ಲಿ ಇಲ್ಲ. ಬ್ಯಾಂಕ್ ಅಲ್ಲಿ ನೀವು ಇಲ್ಲೇ ಕಟ್ಬೋದು. ಜೊತೆಗೆ ನಾವು ಈಗಾಗಲೇ ಪೇಟಿಎಂ ವ್ಯವಸ್ಥೆಯನ್ನು ಸಹ ನಾವು ಮಾಡಿದೀವಿ. ಆನ್ಲೈನ್ ಅಲ್ಲಿ ಸಹ ನೀವು ಪೇಮೆಂಟ್ ಮಾಡ್ಬೋದು. ಇವನ್ನ ಫೋನ್ ಪೇ ಸಹ ವ್ಯವಸ್ಥೆ ಮಾಡಿದೀವಿ, ಅದನ್ನು ಸಹ ಸರಳೀಕರಣವಾಗಿ ಮಾಡ್ಬೋದು. ಇನ್ನೂ ಒಂದು ಚಿಂತನೆ ಮಾಡ್ತಿದ್ದೇವೆ. ಸ್ವೀಪ್ ಮಿಷನ್ ತಗೊಂಡ್ಬರ್ಲಿಕ್ಕೆ ನಾವು ಈಗಾಗಲೇ ಪ್ರಯತ್ನ ಬ್ಯಾಂಕ್ನವ್ರ ಹತ್ರ ಕೋಆರ್ಡಿನೇಟ್ ಮಾಡ್ತಿದ್ವಿ. ಅದು ಬಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ತಿಳಿಸ್ತೀವಿ. ಜೊತೆ ಜೊತೆಗೆ ನಾವು ಈಗಾಗಲೇ ನಗರದಲ್ಲಿ ಕಾರ್ಯಕ್ರಮಗಳನ್ನ, ರಸ್ತೆಗಳನ್ನ ಇದು ಮಾಡ್ತಿದ್ವಿ. UGD ಸಂಪರ್ಕ ಎಲ್ಲೆಲ್ಲಿಲ್ಲೋ ದಯವಿಟ್ಟು ನೀವು ನಾವು ಕ್ಯಾಂಪ್ಗಳಾಗಿರೋ ಹತ್ರ ಬಂದು UGD ನ ತೆಗೆದುಕೊಳ್ಳಿ. ರಸ್ತೆ ಕಾಮಗಾರಿಗಳು ಈಗಾಗಲೇ ಸ್ಟಾರ್ಟ್ ಆಗ್ತಾ ಇದಾವೆ. ಮತ್ತೆ ರಸ್ತೆಗಳ ಅಗದು ಹಾಳು ಮಾಡೋದು ದಯವಿಟ್ಟು ಬೇಡ. ಸಾರ್ವಜನಿಕರು ಇದನ್ನ ಪ್ರಯೋಜನವನ್ನು ಪಡ್ಕೋಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಗೌರವಾನ್ವಿತ ನಗರಸಭೆಯ ಅಧ್ಯಕ್ಷರಾದಿಯಾಗಿ, ಉಪಾಧ್ಯಕ್ಷರಾಗಿ ಗೌರವಾನ್ವಿತ ಎಲ್ಲಾ ಸದಸ್ಯರುಗಳು ಭಾಗಿಯಾಗಲಿದ್ದಾರೆ. ಸೊ ಅವರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಅತಿ ಮುಖ್ಯವಾಗಿ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಹಂತ ಹಂತದಲ್ಲೂ ಮಾರ್ಗದರ್ಶನ ನೀಡುತ್ತಿರುವ ಮತ್ತು ಪ್ರತಿ ಹಂತದಲ್ಲೂ ಸಹ ನನಗೆ ಇದರ ಬಗ್ಗೆ ಮಾಹಿತಿಯನ್ನು ತಲುಪಿಸ್ತಾ ಇರುವಂತಹ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಗರಸಭೆ ವತಿಯಿಂದ ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಯಾವಾಗಿಂದ?
ನಗರಸಭೆಯಲ್ಲಿ ಸಿಬ್ಬಂದಿ ಕಡಿಮೆ ಇದ್ದಾರೆ. ಎಲ್ಲ ವಾರ್ಡುಗಳಿಗೆ ನಿತ್ಯ ನಗರಸಭೆ ಕಸದ ವಾಹನ ಬರುತ್ತದೆ. ಅದರಲ್ಲಿ ಕಸ ಹಾಕಿ. ಬೇಸಿಗೆ ಆರಂಭಕ್ಕೂ ಮುನ್ನವೇ ಬಿಸಿಲು ಹೆಚ್ಚಾಗಿದೆ. ನೀರು ಮಿತವಾಗಿ ಬಳಸುವಂತೆ ಮನವಿ ಮಾಡಿದರು. ನಗರದಲ್ಲಿ ಕೈಗೊಂಡಿರುವ ಪಾದಚಾರಿ ಮಾರ್ಗ ಅಭಿವೃದ್ಧಿ ಸೇರಿದಂತೆ ಎಸ್ಎಫ್ಸಿ ನಗರೋತ್ಥಾನ ಅಭಿವೃದ್ಧಿ ಕಾರ್ಯಗಳಿಗೆ ಶೀಘ್ರದಲ್ಲಿಯೇ ಚಾಲನೆ ನೀಡಲಾಗುತ್ತದೆ. ಜೊತೆಗೆ ಎಸ್ಸಿ, ಎಸ್ಟಿ, ಒಬಿಸಿ ಪೌರಾಯುಕ್ತರ ಮಕ್ಕಳಿಗೆ ಲ್ಯಾಪ್ಟಾಪ್, ಅಂಗವಿಕಲರಿಗೆ ಬೈಸಿಕಲ್ ವಿತರಿಸಲು ಸಿದ್ಧವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ಬರುವ ದಿನ ನಿಗದಿ ಮಾಡಿ ವಿತರಿಸಲಾಗುತ್ತದೆ ಎಂದರು. GL Shankar, CTV news, Chintamani.